ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಇವತ್ತಿನ ದಿನ ಮನೆಯಲ್ಲಿ ಮಾಡ್ತಿರ್ತಕ್ಕಂಥ ಒಂದು ತಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ಈ ತಂತ್ರ ಇತ್ತೀಚಿನ ದಿನಗಳಲ್ಲಿ ಸುಮಾರು ಮನೆಗಳಲ್ಲಿ ಸುಮಾರು ಜನ ಮಾಡ್ತಿದ್ದಾರೆ. ನಾನು ವಿಸಿಟ್ ಮಾಡಿರ್ತಕ್ಕಂಥ ಸುಮಾರು ಮನೆಗಳಲ್ಲೂ ನೋಡಿದ್ದೀನಿ. ಅದೇ ರೀತಿಯಾಗಿ ಅಂಗಡಿ ಮುಂಗಟ್ಟುಗಳಲ್ಲೂ ಸಹ ನೋಡಿದ್ದೀನಿ. ಅಂದರೆ ಆಫೀಸ್ ಇರ್ಬೋದು ಅಥವಾ ಒಂದು ವ್ಯಾಪಾರ ಸ್ಥಳ ಇರ್ಬೋದು, ಅಂಥ ಜಾಗದಲ್ಲೂ ಸಹ ಮಾಡ್ತಾ ಇರೋದನ್ನು ಮಾಡಿರೋದನ್ನು ನೋಡಿದ್ದೇನೆ. ನನಗೆ ಈ ವಿಷಯವನ್ನು ತಿಳ್ಕೊಂಡಾಗ, ಅವರಲ್ಲಿ ಕೇಳಿದಾಗ ಎಲ್ಲಿಂದ ತಿಳ್ಕೊಂಡ್ರೆ ಅಂದರೆ, ಈ ತಂತ್ರ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿದೆ ಅಂತ. ನಾನು ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ವಲ್ಪ ಸರ್ಚ್ ಮಾಡಿದಾಗ ಸುಮಾರು ಜನ, ಸುಮಾರು ಗುರುಗಳು, ಸುಮಾರು ಜನ ಈ ತಂತ್ರವನ್ನು ತಿಳಿಸ್ಕೊಟ್ಟಿದ್ದಾರೆ. ನಾನು ಇದು ತಂತ್ರ ಹೇಳ್ತಾರೆ, ಹೇಳಬೇಕಾದ್ರೆ ಹೇಳ್ತೀನಿ, ಇದು ಈ ಒಂದು ತಂತ್ರವನ್ನು ಮಾಡಿ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ವಿಡಿಯೋಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇನೆ. ತಂತ್ರಗಳನ್ನು ಮನೆಯಲ್ಲಿ ಮಾಡಬಹುದಾ? ಈ ತಂತ್ರಗಳನ್ನು ಮನೆಯಲ್ಲಿ ಮಾಡೋದ್ರಿಂದ ಅಂದ್ಕೊಂಡಿರ್ತಕ್ಕಂಥ ಕಾರ್ಯ ಸಾಧನೆ ಆಗುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಅದೇನಪ್ಪ ಅಂದರೆ, ಉಪ್ಪಿನ ದೀಪವನ್ನು ಹಚ್ಚೋದು ಮನೆಯಲ್ಲಿ ಮಾಡ್ತಿರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥ ಒಂದು ತಂತ್ರ, ಉಪ್ಪಿನ ದೀಪವನ್ನು ಮನೆಯಲ್ಲಿ ಹಚ್ಚೋದು. ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನು ಕೊನೆಯವರೆಗೂ ನೋಡಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ಉಪ್ಪಿನ ದೀಪ ಹಚ್ಚೋದ್ರಿಂದ ನಿಜವಾಗಲೂ ಮಹಾಲಕ್ಷ್ಮಿಯು ಶಾಶ್ವತವಾಗಿ ಮನೆಯಲ್ಲಿ ನಿಲ್ತಾಳ, ಅಥವಾ ಈ ಉಪ್ಪಿನ ದೀಪ ಹಚ್ಚೋದ್ರಿಂದಲೇ ಲಕ್ಷ್ಮಿಯ ದೂಷಣೆಗೆ ಅಥವಾ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತೀವ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ಉಪ್ಪಿನ ದೀಪ ಹಚ್ಚೋದಕ್ಕೆ ಮುಂಚೆ ಅಂದರೆ ಈ ತಂತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ತಂತ್ರ ಅನ್ನೋದು ಸಾಧಕನ ಅಧೀನವಾಗಿರ್ತದೆ. ತಂತ್ರ ಯಾವಾಗಲೂ ಸಾಧಕನ ಅಧೀನದಲ್ಲಿರ್ತದೆ. ದೈವ ಯಾವಾಗಲೂ ಮಂತ್ರದ ಅಧೀನವಾಗಿರ್ತದೆ. ದೇವರು ಮಂತ್ರಾಧೀನವಾದರೆ ತಂತ್ರ ಸಾಧನಾಧೀನವಾಗಿರ್ತದೆ, ಸಾಧಕನ ಅಧೀನದಲ್ಲಿರ್ತದೆ. ಸಾಧಕ ಎಷ್ಟು ಶ್ರದ್ಧೆ ಭಕ್ತಿಗಳಿಂದ ಆ ವಿಧಿ ವಿಧಾನಗಳಿಂದ ಆ ಸಾಧನೆಯನ್ನು ಮಾಡ್ತಾನೆ, ಆ ತಂತ್ರ ಅವನಿಗೆ ಅಷ್ಟು ಬೇಗ ಫಲಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ತಂತ್ರ ಜೊತೆ ಜೊತೆಯಲ್ಲಿ ಮಂತ್ರವೂ ಇರುತ್ತೆ. ಕೆಲವೊಂದು ತಂತ್ರಗಳಿಗೆ ಮಂತ್ರಗಳು ಬೇಕೇ ಬೇಕಾಗ್ತದೆ. ಅಂತಹವು ಸಾಧಕ ಮಂತ್ರ ಸಾಧನೆಯನ್ನು ತಂತ್ರ ಸಾಧನೆಯನ್ನು ಮಾಡಿಕೊಂಡಾಗ ಈ ತಂತ್ರ ತಾಂತ್ರಿಕ ಜಗತ್ತಿನಲ್ಲಿ ತಾಂತ್ರಿಕವಾಗಿ ಬಹುಬೇಗ ಅದರಿಂದ ನಮಗೇನು ಫಲಗಳು ಬೇಕೋ ಆ ಫಲಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರನೇ ತಂತ್ರ ಮತ್ತು ಮಂತ್ರ ಸಾಧನೆಯನ್ನು ಮಾಡಿಕೊಂಡು ತಂತ್ರಗಳ ಮುಖೇನವಾಗಿ, ಮಂತ್ರಗಳ ಮುಖೇನವಾಗಿ, ಯಂತ್ರಗಳ ಮುಖೇನವಾಗಿ ನಮ್ಮ ಅಪೇಕ್ಷೆಗಳನ್ನು ಈಡೇರಿಸ್ಕೊಳ್ತಕ್ಕಂಥ ಪ್ರಯತ್ನಗಳನ್ನು ಮಾಡ್ತೇವೆ. ಅಂತಹ ಪ್ರಯತ್ನಗಳಲ್ಲಿ ಒಂದು ತಂತ್ರ, ಈಗ ಮಾಡ್ತಾ ಇರೋ ತಂತ್ರ ಯಾವುದು ಅಂದರೆ ಅದು ಉಪ್ಪಿನ ದೀಪವನ್ನು ಹಚ್ಚೋದು. ಮೊದಲನೇದಾಗಿ ಉಪ್ಪಿನ ದೀಪ ಹಚ್ಚೋದ್ರಿಂದ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಮೊದಲನೇದಾಗಿ ತಿಳ್ಕೊಬೇಕಾಗಿರೋದಂದ್ರೆ ಈ ಉಪ್ಪಿನ ದೀಪವನ್ನು ಯಾರಿಗೆ ಹಚ್ಚಬೇಕು, ಮತ್ತೆ ಈ ಉಪ್ಪಿನ ದೀಪದ ಹಚ್ಚಿದ್ರೆ ಯಾರಿಗೆ ಸಲ್ಲುತ್ತೆ, ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ಯಾರ ಕೃಪೆಗೆ ಪಾತ್ರರಾಗ್ತೀರಾ ಅನ್ನೋದನ್ನ ತಿಳ್ಕೊಂಡು ಮಾಡಬೇಕು. ಇದನ್ನು ಯಾರು ಇಲ್ಲಿವರೆಗೂ ನಾನು ನೋಡಿದ ಸುಮಾರು ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಷಯವನ್ನ ತಿಳಿಸಿಲ್ಲ. ಆ ರಹಸ್ಯವನ್ನ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಉಪ್ಪಿನ ದೀಪವನ್ನ ಹಚ್ಚಿದ್ರೆ ಯಾರಿಗೆ ಅದು ಸಲ್ಲುತ್ತೆ ಅಂದರೆ, ಒಬ್ಬ ರಾಜ ಇದ್ದಾನೆ. ಈ ಉಪ್ಪಿನ ದೀಪ ಹಚ್ಚಿದ್ರೆ ಆ ರಾಜನಿಗೆ ಮಾತ್ರ ಸಲ್ಲುತ್ತೆ. ಮತ್ತೆ ಆ ರಾಜ ವಿಷ್ಣುವಿನ ಅವಕೃಪೆಗೆ ಪಾತ್ರರಾಗಿರ್ತಕ್ಕಂಥವನು. ಆ ರಾಜ ವಿಷ್ಣುವಿನ ಅವಕೃಪೆಗೆ ಪಾತ್ರನಾದರೂ ಸಹ ಅವನು ತುಂಬಾ ಶಕ್ತಿಶಾಲಿ. shatrusamharakakkagi ಅವನ ಹೆಸರು ಕೇಳಿದ್ರೆ ಸಾಕು, ಶತ್ರುಗಳಲ್ಲಿ ಭಯ ಹುಟ್ಟುತ್ತೆ. ಅವನ ಹೆಸರು ಕೇಳಿದ್ರೇನೆ ಶತ್ರುಗಳು ಗಡಗಡ ನಡಗ್ತಾರೆ. ಅವನ ನಾಮ ಸ್ಮರಣೆಯಿಂದ ಹಿಂದೆ ಕಳ್ಕೊಂಡಿರೋದೆಲ್ಲ ಸಿಗುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಆ ರಾಜ ಬೇರೆ ಯಾರೂ ಅಲ್ಲ, ಕಾರ್ತವೀರ್ಯಾರ್ಜುನ. ನೀವು ಹಚ್ಚತಕ್ಕಂಥ ಉಪ್ಪಿನ ದೀಪ ಕಾರ್ತಿವೀರ್ಯಾರ್ಜುನನಿಗೆ ಸಲ್ಲುತ್ತೆ. ಈ ದೀಪವನ್ನು ಹಚ್ಚೋದ್ರಿಂದ ಕಾರ್ತಿವೀರ್ಯಾರ್ಜುನ ತೃಪ್ತನಾಗ್ತಾನೆ. ಈ ದೀಪವನ್ನ ಮನೆಯಲ್ಲಿ ಹಚ್ಬೋದಾ? ಅದನ್ನ ಮುಂದೆ ತಿಳಿಸ್ಕೊಡ್ತೇನೆ. ಈ ಕಾರ್ತಿವೀರ್ಯಾರ್ಜುನ ಯಾರು? ಕಾರ್ತಿವೀರ್ಯಾರ್ಜುನ ಬೇರೆ ಯಾರೂ ಅಲ್ಲ, ವಿಷ್ಣುವಿನ ಸುದರ್ಶನ ಚಕ್ರ. ವಿಷ್ಣುವಿನ ಅಸ್ತ್ರಗಳಲ್ಲಿ, ಶಂಖಚಕ್ರ ಗದೆಗಳಲ್ಲಿ ಸುದರ್ಶನನಿಗೆ ಮಾತ್ರ ಶರೀರ ರೂಪವನ್ನು ಧಾರಣೆ ಮಾಡ್ತಕ್ಕಂತಹ ಶಕ್ತಿ ಮತ್ತು ಅರ್ಹತೆ ಇತ್ತು. ಹಾಗಾಗಿ ಸುದರ್ಶನ ಚಕ್ರ ಆಗಾಗ ಸುದರ್ಶನ ಶರೀರವನ್ನು ಸಶರೀರವಾಗಿ ಹೊರ ಹೋಗ್ತಿದ್ದ, ಬರ್ತಿದ್ದ. ಹೀಗೊಮ್ಮೆ ಸಶರೀರವಾಗಿದ್ದಂಥ ಸುದರ್ಶನ ವಿಷ್ಣು ಗೆದ್ದಂತಹ ಎಲ್ಲ ಯುದ್ಧಗಳು, ವಿಷ್ಣು ಗೆದ್ದಂತಹ ಎಲ್ಲ ಯುದ್ಧಗಳು ಸಹ ಸುದರ್ಶನ ಚಕ್ರದಿಂದಲೇ. ಅಂದರೆ ನನ್ನ ಶಕ್ತಿಯಿಂದಲೇ ವಿಷ್ಣುವು ಗೆದ್ದಿದ್ದಾನೆ, ನಾನಿಲ್ಲ ಅಂದರೆ ವಿಷ್ಣು ಯಾವ ಯುದ್ಧವನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತಂದು ಹೇಳ್ಕೊಳ್ತಾನೆ. ಹೇಳ್ಕೊಂಡಾಗ ಅವನಿಗೆ ಗರ್ವ ಹೆಚ್ಚಾಗಿದೆ ಅನ್ನೋದು ವಿಷ್ಣುವಿನ ಗಮನಕ್ಕೆ ಬರುತ್ತೆ. ಇದನ್ನ ವಿಷ್ಣುವಿನ ವಕ್ಷಸ್ಥಳದಲ್ಲಿ ವಿರಾಜಮಾನವಾಗಿರ್ತಕ್ಕಂತಹ ಮಹಾಲಕ್ಷ್ಮಿಗೂ ಅರಿವಿಗೂ ಬರುತ್ತೆ. ಇದರಿಂದ ವಿಷ್ಣು ತುಸು ಕೋಪಗೊಂಡು ಅವನ ಗರ್ವವನ್ನು ಇಳಿಸ್ಲಿಕ್ಕಾಗಿ, ಅವನ ಗರ್ವವನ್ನು ಇದು ಮಾಡಲಿಕ್ಕಾಗಿ ಅವನಿಗೆ ಮನುಷ್ಯನಾಗಿ ಭೂಲೋಕದಲ್ಲಿ ಜನ್ಮ ತಾಳು ಅಂತೇಳಿ ಶಾಪವಿಟ್ಟು ಕಳಿಸ್ತಾನೆ. ಅಂದರೆ ಸುದರ್ಶನನಿಗೆ ನಿಜವಾಗಿ ಅವನ ಶಕ್ತಿ ಏನು ಅನ್ನೋದನ್ನ, ಅವನು ಸೋಲಿಲ್ಲದ ಸರದಾರ, ನನ್ನಿಂದಲೇ ಎಲ್ಲವೂ ಸಾಧ್ಯ ಆಗಿದ್ದು ಅಂತಂದು ಹೇಳ್ಕೊಳ್ತಿರ್ತಾನಲ್ಲ, ಅದಕ್ಕೆ ಅವನಿಗೆ ನಿಜವಾದ ಅವನು ಏನು ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ವಿಷ್ಣು ಸುದರ್ಶನನಿಗೆ ಭೂಲೋಕದಲ್ಲಿ ಜನ್ಮ ತಾಳಲಿಕ್ಕೆ ಶಾಪವನ್ನು ಕೊಟ್ಟು ಕಳಿಸ್ತಾನೆ, ಭೂಲೋಕಕ್ಕೆ ಕಳಿಸ್ತಾನೆ. ಸುದರ್ಶನ ಚಕ್ರ ಅಲ್ವಾ, ಮಹಾಗರ್ವದಿಂದ ಇದ್ನಲ್ವಾ, ಆಯ್ತು ನಾನು ಭೂಲೋಕದಲ್ಲಿ ಜನ್ಮ ತಾಳ್ತೇನೆ ಅಂತ ಹೇಳ್ಬಿಟ್ಟು ಅವನು ಬಂದು ಭೂಲೋಕದಲ್ಲಿ ಜನ್ಮ ತಾಳ್ತಾನೆ. ಅವನು ಬೇರೆ ಯಾರೂ ಅಲ್ಲ, ಕಾರ್ತವೀರ್ಯಾರ್ಜುನನಾಗಿ ಜನ್ಮ ತಾಳ್ತಾನೆ. ಸುದರ್ಶನ ಚಕ್ರ ಮನುಷ್ಯನಾಗಿ ಜನ್ಮ ತಾಳಿದಾಗ ಅವನಿಗೆ ಸಹಸ್ರ ಬಾಹುಗಳಿದ್ದವು. ಅಂದರೆ 1000 ಹಸ್ತಗಳುಳ್ಳವನು ಈ ಕಾರ್ತವೀರ್ಯಾರ್ಜುನ. ಅತ್ಯಂತ ಪ್ರಬಲ ದೊರೆ, ರಾಜ, ಶಕ್ತಿಯುತವಾದ ರಾಜ. ಒಬ್ಬ ಅರ್ಜುನನಿಗೆ ಬಿಲ್ವಿದ್ಯೆಯಲ್ಲಿ ಒಬ್ಬ ಅರ್ಜುನನನ್ನೇ ಸೋಲಿಸಲಿಕ್ಕೆ ಯಾರ ಕೈಲೂ ಸಾಧ್ಯ ಆಗ್ತಿರ್ಲಿಲ್ಲ. ಅಂತಹ ಶಕ್ತಿಯುಳ್ಳ ಸಹಸ್ರಬಾಹು, 1000 ಹಸ್ತಗಳಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದ್ರೆ ಹೇಗಿರ್ತಾನೆ, ಅದನ್ನೊಂದ್ಸರಿ ಇಮ್ಯಾಜಿನ್ ಮಾಡಿಕೊಂಡ್ರು ಸಹ ಭಯಭೀಕರವಾಗಿರುತ್ತೆ. ಅಂತಹ ಕಾರ್ತವೀರ್ಯಾರ್ಜುನ ಭೂಮಿ ಮೇಲೆ ಹುಟ್ಟುತ್ತಾನೆ. ಅವನ ಸಂಹಾರಕ್ಕಾಗಿ ವಿಷ್ಣು ಪರಮಾತ್ಮ ಪರಶುರಾಮನ ಅವತಾರದಲ್ಲಿ ಬಂದು ಕಾರ್ತಿವೀರ್ಯಾರ್ಜುನನನ್ನ ಸಂಹಾರ ಮಾಡ್ತಾನೆ. ಕಾರ್ತಿವೀರ್ಯಾರ್ಜುನನ ಸಂಹಾರ ಮಾಡ್ತಾನೆ. ಇಂತಹ ಕಾರ್ತಿವೀರ್ಯಾರ್ಜುನನಿಗೆ ಆರಾಧನೆ ಮಾಡಲಿಕ್ಕೋಸ್ಕರ ಈ ಉಪ್ಪಿನ ದೀಪವನ್ನು ಹಚ್ಚಬೇಕು ಅನ್ನೋದನ್ನು ವಿದ್ವಾಂಸರು ಹೇಳಿದ್ದಾರೆ. ಕಾರ್ತಿವೀರ್ಯಾರ್ಜುನನಿಗೆ ಈ ಉಪ್ಪಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಎಲ್ಲಿ ಹಚ್ಚಬೇಕು, ಹೇಗೆ ಹಚ್ಚಬೇಕು ಅನ್ನೋದನ್ನು ಮುಂದಿನ ಇದೇ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ಈಗ ನಾವು ಮನೆಯಲ್ಲಿ ಹಚ್ತಿದ್ದೀವಲ್ಲ, ಒಂದು ಮಣ್ಣಿನ ಉಪ್ಪಿನ ದೀಪದ ಬಗ್ಗೆ ಬರ್ತೇನೆ, ಹೇಳ್ತೇನೆ.
ನಾನು ಹಿರಿಯರಲ್ಲಿ ಮತ್ತು ವಿದ್ವಾಂಸರಲ್ಲಿ, ನನಗೆ ತಿಳಿದಂಥ ಹಿರಿಯರಲ್ಲಿ, ಸುಮಾರು ಹಿರಿಯರಲ್ಲಿ, ಸುಮಾರು ಗುರು ಹಿರಿಯರಲ್ಲಿ ಈ ವಿಚಾರವನ್ನು ಚರ್ಚೆ ಮಾಡಿದಾಗ ಕೆಲವೊಂದು ವಿಶೇಷ ಸಂಗತಿಗಳು ಹೊರಗಡೆ ಬಂದವು. ಅವು ಅಚ್ಚರಿಯನ್ನು ಮೂಡಿಸಿದ್ವು, ಆಘಾತಕಾರಿಯಾಗಿಯೂ ಇದ್ದವು. ನಾ ಹಿರಿಯರಲ್ಲಿ ಕೇಳಿದಾಗ, ಮಣ್ಣಿನ ದೀಪವನ್ನು ಹಚ್ಚುವುದು ಯಾವಾಗ, ಮನೆಯಲ್ಲಿ ಮಣ್ಣಿನ ದೀಪವನ್ನು ಹಚ್ಚಬಹುದಾ, ಒಂಟಿ ದೀಪವನ್ನು ಹಚ್ಚಬಹುದಾ ಅಂತ ಕೇಳಿದಾಗ ಹಿರಿಯರಿಂದ ಬಂದಂಥ ಉತ್ತರ, ಒಂಟಿ ದೀಪ ಮನೆಯಲ್ಲಿ ಹಚ್ಚಬಹುದು, ಆದರೆ ಆ ಹಚ್ಚಲಿಕ್ಕೆ ಒಂದು ಸಂದರ್ಭ ಇದೆ. ಆ ಸಂದರ್ಭವನ್ನು ನಾವಾಗಿ ನಾವು ಕಲ್ಪಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಆ ಸಂದರ್ಭ ವಿಧಿವತ್ತಾಗಿ ಬರಬೇಕು ಅಂತ, ರೂಪುಗೊಳ್ಳಬೇಕು ಅಂತ ಹೇಳಿದರು. ಅಂದರೆ ಒಂಟಿ ದೀಪವನ್ನು ಹಚ್ಚೋ ಸಮಯ ಯಾವುದಪ್ಪ ಅಂದರೆ, ಯಾವ ಮನೆಯಲ್ಲಿ ಸಾವಾಗಿರುತ್ತೆ, ಒಂದು ದೀಪ ಹಾರಿ ಹೋಗಿರುತ್ತೆ, ಅಂದರೆ ಆತ್ಮಂ ಪರಂ ಜ್ಯೋತಿ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಯಾವ ಮನೆಯಲ್ಲಿ ಜ್ಯೋತಿ ಆರಿರುತ್ತೆ ಅಂತಹ ಮನೆಯಲ್ಲಿ ಆ ಸಂದರ್ಭದಲ್ಲಿ ಮಾತ್ರ ಒಂಟಿ ಮಣ್ಣಿನ ದೀಪವನ್ನು ಹಚ್ಚಲಿಕ್ಕೆ ಹೇಳಿದ್ದಾರೆ ಹಾಗೂ ಹಚ್ತಾರೆ ಕೂಡ. ಯಾರ ಮನೆಯಲ್ಲಿ ಸಾವಾಗಿರುತ್ತೆ ಆ ವ್ಯಕ್ತಿಯ ಅಂತ್ಯಕ್ರಿಯೆಯನ್ನು ಮುಗಿಸಿಕೊಂಡು ಮತ್ತೆ ವಾಪಸ್ ಆ ಮನೆಗೆ ಬಂದು ಆ ಮನೆಯಲ್ಲಿ ಹಚ್ಚಿರ್ತಕ್ಕಂಥ ಒಂಟಿ ದೀಪವನ್ನು ದರ್ಶನ ಮಾಡಿಕೊಂಡು ತಮ್ಮ ತಮ್ಮ ಮನೆಗಳಿಗೆ ಬಂದಂಥವರು ಹಿಂತಿರುಗುವುದು ಈಗಲೂ ಇದೆ. ಎಲ್ಲರೂ ಮಾಡ್ತಿರ್ತಾರೆ, ಅದೇ ರೀತಿಯೇ ನಡೀತಾ ಇರೋದು. ಅಂತಹ ಒಂಟಿ ದೀಪವನ್ನು ನಾವಿವತ್ತು ಮನೆಗಳಲ್ಲಿ ಹಚ್ಚುತ್ತಿದ್ದೀವಿ. ಅದು ಎಂದ್ರ ಮೇಲೆ? ಉಪ್ಪಿನ ಮೇಲೆ ಹಚ್ತಾ ಇದ್ದೀವಿ. ನೋಡಿ, ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ ಹಾಗೆ ಹಾಗೂ ಉಪ್ಪಿನ ಗುಣ ಏನಪ್ಪಾ ಅಂದರೆ ನೆಗೆಟಿವ್ ಎನರ್ಜಿಯನ್ನು ಬಹುಬೇಗ ಆಕರ್ಷಣೆ ಮಾಡ್ಕೊಳ್ತದೆ. ಅಂತಹ ನೆಗೆಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡ್ಕೊಳ್ತಕ್ಕಂಥ ಉಪ್ಪನ್ನು ನಾವು ಒಂದು ದೀಪದಲ್ಲಿ ಹಾಕಿ ಆ ದೀಪದ ಮೇಲೆ ಇನ್ನೊಂದು ದೀಪವನ್ನು ಇಟ್ಟು ಹಚ್ತಾ ಇದ್ದೇವೆ. ಇದರಿಂದ ಮನೆಗೆ ಒಳ್ಳೆಯದಾಗುತ್ತಾ? ಮೊದಲನೇದಾಗಿ ಒಂಟಿ ದೀಪ ಯಾವಾಗ ಹಚ್ಚಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈಗ ಈ ಉಪ್ಪಿನ ಮೇಲೆ ಆ ದೀಪವನ್ನು ಇಡೋದ್ರಿಂದ ಒಳ್ಳೇದಾಗತ್ತಾ? ಆ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳ? ಉಪ್ಪು ನೆಗೆಟಿವ್ ಎನರ್ಜಿನ ಹೇಳ್ಕೊಳ್ಳುತ್ತೆ. ಅದ್ರ ಮೇಲೆ ಈ ದೀಪವನ್ನು ಹಚ್ತೀವಿ, ಒಂದು ಮಣ್ಣಿನ ದೀಪವನ್ನಿಟ್ಟು ಹಚ್ತೀವಿ. ಆ ಮನೆಯಲ್ಲಿ, ಆ ಮನೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡಿರ್ತಕ್ಕಂಥ ಉಪ್ಪು ಮತ್ತೆ ಈ ದೀಪದ ಕಿರಣಗಳ ಮುಖಾಂತರವಾಗಿ ಸ್ಪ್ರೆಡ್ ಮಾಡುತ್ತೆ, ಹರಡುತ್ತೆ. ಆ ದೀಪದ ಬೆಳಕಿನಲ್ಲಿ ಓಡಾಡ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಆ ಕಿರಣಗಳು ಸ್ಪರ್ಶಿಸಿ ಆ ಎನರ್ಜಿ ಪಾಸ್ ಆಗುತ್ತೆ.
ಆ ಎನರ್ಜಿ ಬಹುಬೇಗ ಮನುಷ್ಯನಿಗೆ, ಆ ಎನರ್ಜಿ ನೆಗೆಟಿವ್ ಎನರ್ಜಿ ಬಹುಬೇಗ ಮನುಷ್ಯನನ್ನು ಆಕರ್ಷಣೆ ಮಾಡುತ್ತೆ, ಆಕರ್ಷಿಸುತ್ತೆ, ದೇಹ ಹೀರ್ಕೊಳ್ಳುತ್ತೆ. ಈ ರೀತಿಯಾಗಿ ಪ್ರಜ್ವಲಿಸಿದಂತಹ ನೆಗೆಟಿವ್ ಎನರ್ಜಿಯುಕ್ತ ಬೆಳಕಿನ ಕಿರಣಗಳು, ಶಕ್ತಿ ಕಿರಣಗಳು ಆ ಮನೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳನ್ನು ಸ್ಪರ್ಶಿಸಿದಾಗ ಆ ವ್ಯಕ್ತಿಗಳು ಕಾಲಕ್ರಮೇಣ ನಿಧಾನವಾಗಿ ಅನಾರೋಗ್ಯಕ್ಕೆ ಈಡಾಗ್ತಾರೆ. ಇದನ್ನು ನಾನು ವಿಸಿಟ್ ಮಾಡಿರ್ತಕ್ಕಂಥ ಎಲ್ಲ ಮನೆಗಳಲ್ಲೂ ಒಂದು ಕಾಮನ್ ಫ್ಯಾಕ್ಟರ್ ಆಗಿ ನೋಡಿದಾಗ, ಅನಲೈಸ್ ಮಾಡಿದಾಗ ನನಗೆ ಸಿಕ್ಕಿದ್ದು ಅನಾರೋಗ್ಯ ಸಮಸ್ಯೆ ಆ ಮನೆಯಲ್ಲಿ, ಮತ್ತು ನಿಧಾನವಾಗಿ ನೆಗೆಟಿವ್ ಎನರ್ಜಿ ಇನ್ಕ್ರೀಸ್ ಆಗಿರೋದು. ಯಾರ ಮನೆಯಲ್ಲಿ ದೀಪವನ್ನು ಹಚ್ತಾ ಇರ್ತಾರೆ, ಯಾವುದೇ ಒಂದು ನೆಗೆಟಿವ್ ಇಂಪ್ಯಾಕ್ಟು ಸಡನ್ನಾಗಿ ಆಗೋದಿಲ್ಲ. ನೆಗೆಟಿವ್ ಎನರ್ಜಿ ಅನ್ನೋದು ಸಡನ್ನಾಗಿ ಬರೋದಿಲ್ಲ. ಅದು ನಿಧಾನವಾಗಿ ತಮ್ಮ ಪಾಸಿಟಿವ್ ಎನರ್ಜಿಯನ್ನು ಕಡಿಮೆ ಮಾಡ್ತಾ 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 ನೆಗೆಟಿವ್ ಎನರ್ಜಿ ಇಂಪ್ಲಿಮೆಂಟ್ ಆಗುತ್ತೆ. ಯಾರ ಮನೆಯಲ್ಲಿ ದೀಪಗಳನ್ನು ಹಚ್ತಿರ್ತಾರೆ ಅವರ ಮನೆಯಲ್ಲಿ ನಿಧಾನವಾಗಿ ಕಾಲಕ್ರಮೇಣ ಅನಾರೋಗ್ಯ ಸಮಸ್ಯೆಗೆ ಈಡಾಗ್ತಾರೆ. ಹಾಸ್ಪಿಟ್ಲಿಗೆ ಹೋಗ್ತಾರೆ, ಹಾಸ್ಪಿಟ್ಲಲ್ಲಿ ತೋರಿಸ್ತಾರೆ, ಎಲ್ಲ ನಾರ್ಮಲ್ ಇರುತ್ತೆ, ಆದರೆ ಸಮಸ್ಯೆ ಮಾತ್ರ ಸರಿ ಹೋಗಲ್ಲ, ಅನಾರೋಗ್ಯ ಸಮಸ್ಯೆ ಮಾತ್ರ ಹಾಗೆ ಇರುತ್ತೆ. ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಆದರೆ ಇದನ್ನು ಮಾಡ್ತಾನೆ ಇರ್ತಾರೆ. ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಎಷ್ಟರ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂದರೆ ನೆಗೆಟಿವ್ ಎನರ್ಜಿ ಆವರಿಸ್ಕೊಂಡ್ಬಿಟ್ಟು ಅವ್ರಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಆ ರೀತಿಯಾದಂಥ ಸಂದರ್ಭವನ್ನು ತಂದಿಡುತ್ತೆ ಈ ರೀತಿ ಮಾಡ್ತಕ್ಕಂಥ ತಂತ್ರಗಳಿಂದ. ನೋಡಿ, ಒಂದು ಸಿಂಗಲ್ ದೀಪ ಹಚ್ಚೋದು ಯಾವಾಗ? ಸಾವಾದ ಸಂದರ್ಭದಲ್ಲಿ. ಅದ್ರ ಜೊತೆಲಿ ಉಪ್ಪಿನ ಜೊತೆ ಹಚ್ಚಿದಾಗ ಏನಾಗುತ್ತೆ ಅಂದರೆ, ಆ ಮನೆಯಲ್ಲಿ ಯಾವ ಮನೆಯಲ್ಲಿ ಹಚ್ತಿರ್ತೀರ ಆ ಮನೆಗೆ ಅಕಾಲಿಕ ಮೃತ್ಯುವಿನ ಆಹ್ವಾನ ಮಾಡ್ದಂಗೂ ಆಗುತ್ತೆ. ಸೊ ಹಾಗಾಗಿ ಈ ಒಂಟಿ ದೀಪವನ್ನು ಹಚ್ಚೋದ್ರಿಂದ ಈ ಥರ ಸಮಸ್ಯೆಗಳು ಹೆಚ್ಚಾಗಿ ನಾನು ನೋಡಿದ್ದೇನೆ. ಇನ್ನು ಯಾವ ಉದ್ದೇಶಕ್ಕಾಗಿ ನೀವು ಇದನ್ನು ಹಚ್ತಿದ್ದೀರಾ ಒಂಟಿ ದೀಪವನ್ನು ಉಪ್ಪಿನ ಮೇಲೆ? ಮಹಾಲಕ್ಷ್ಮಿಯು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಲಿ ಅಂತ ಹೇಳ್ಬಿಟ್ಟು ಹಚ್ತಿರ್ತಕ್ಕಂಥದ್ದು. ಅಂದರೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಲಿಕ್ಕೋಸ್ಕರ ಈ ಒಂಟಿ ಉಪ್ಪಿನ ದೀಪವನ್ನು ಹಚ್ತಿದ್ದೀರಾ. ಇದನ್ನು ಹಚ್ಚಿದ್ರೆ ಈ ಆರಾಧನೆ, ಈ ದೀಪ, ಉಪ್ಪಿನ ದೀಪವನ್ನು ಹಚ್ಚಿದ್ರೆ ಯಾರಿಗೆ ಸಲ್ಲುತ್ತೆ ಅಂದರೆ ಅದು ಕಾರ್ತವೀರ್ಯಾರ್ಜುನನಿಗೆ. ಈ ಮುಂಚೆ ತಿಳಿಸಿದ ಹಾಗೆ ವಿಷ್ಣುವಿನಿಂದ ದೂಷಿಸಲ್ಪಟ್ಟು ದೂರವಾಗಿ ಭೂಲೋಕದಲ್ಲಿ ಮಾನವನಾಗಿ ಜನ್ಮ ತಾಳಿದಂಥ, ಭೂಲೋಕದಲ್ಲಿ ಜನ್ಮ ತಾಳಿದಂಥ ಕಾರ್ತವೀರ್ಯಾರ್ಜುನ ವಿಷ್ಣು ದ್ವೇಷಿಯಾದಾಗ ಆಟೋಮೆಟಿಕ್ ಆಗಿ ಲಕ್ಷ್ಮೀ ದ್ವೇಷಿನೂ ಆಗ್ತಾನೆ. ಲಕ್ಷ್ಮಿಯೂ ಸಹ ಅವರನ್ನು ದ್ವೇಷಿಸ್ತಾಳೆ. ಹಾಗಾಗೇ ಅವನು ಪರಶುರಾಮರ ವಿರುದ್ಧ ಸೋಲ್ಬೇಕಾಯ್ತು. ಅವನಿಗೆ ವಿಜಯಲಕ್ಷ್ಮಿ ಒರಸಲಿಲ್ಲ.
ಸೊ ಲಕ್ಷ್ಮಿಯ ಅವಕೃಪೆಗೂ ಪಾತ್ರರಾಗಿರ್ತಕ್ಕಂತಹ ಕಾರ್ತವೀರ್ಯಾರ್ಜುನನ ಈ ದೀಪ ಹಚ್ಚೋದ್ರಿಂದ, ಕಾರ್ತವೀರ್ಯಾರ್ಜುನನಿಗೆ ಸಲ್ಲುವ ಈ ದೀಪವನ್ನು ಹಚ್ಚೋದ್ರಿಂದ ಆ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸ್ತಾಳ. ನೀವೇ ಯೋಚನೆ ಮಾಡಿ. ಕಾರ್ತವೀರ್ಯಾರ್ಜುನನ ಆರಾಧನೆಗಾಗಿ ಹಾಗೂ ಕಾರ್ತವೀರ್ಯಾರ್ಜುನನ ಕೃಪೆಗಾಗಿ ಈ ದೀಪಾರಾಧನೆಯನ್ನು ಮಾಡಬೇಕು. ಈ ದೀಪಾರಾಧನೆಯನ್ನು ಎಲ್ಲಿ, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಕಾರ್ತವೀರ್ಯಾರ್ಜುನ ಅಂದರೆ ಉಪ್ಪಿನ ದೀಪವನ್ನು ಮನೆಯಲ್ಲಿ ಮಾಡಬಾರ್ದು. ಇದನ್ನು ಮನೆಯಿಂದ ಹೊರಗಡೆ ನಿರ್ಜನ ಪ್ರದೇಶದಲ್ಲಿ ಮಾಡಬೇಕು. ಯಾಕೆಂದರೆ ಇದು ತಂತ್ರ. ಎಲ್ಲಕ್ಕಿಂತ ಹೆಚ್ಚಾಗಿ ವಿಷ್ಣು ವಿರೋಧಿಯಾಗಿರ್ತಕ್ಕಂಥ ಕಾರ್ತವೀರ್ಯಾರ್ಜುನನ ಆರಾಧನೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ಲಕ್ಷ್ಮೀ ಅವಕೃಪೆಗೂ ಪಾತ್ರರಾಗಬೇಕಾಗ್ತದೆ. ಈ ಒಂದು ಸಂಗತಿಯನ್ನು ನೆನ್ಪಿಟ್ಕೊಂಡು ಈ ತಂತ್ರವನ್ನು ಮನೆಯಿಂದ ಹೊರಗಡೆ ಮಾಡೋದ್ರಿಂದ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಅನುಕೂಲಗಳನ್ನು ಪಡೀಬೋದು. ಯಾರು ಮಾಡಬೇಕಪ್ಪ ಈ ಕಾರ್ತವೀರ್ಯಾರ್ಜುನನ ಆರಾಧನೆಯನ್ನ ಅಂತಂದರೆ, ಯಾರು ವಸ್ತುಗಳನ್ನು ಕಳ್ಕೊಂಡಿರ್ತೀರಾ, ಆಸ್ತಿ ಪಾಸ್ತಿಗಳನ್ನು ಕಳ್ಕೊಂಡಿರ್ತೀರಾ, ಯಾರಿಗೆ ಶತ್ರುಗಳ ಕಾಟ ಹೆಚ್ಚಾಗಿದೆ, ಯಾರಿಗೆ ಗುಪ್ತ ಶತ್ರುಗಳ ಕಾಟ ಹೆಚ್ಚಾಗಿದೆ, ಶತ್ರು ಭಯದಿಂದ ನರಳ್ತಿದ್ದೀರಾ, ಏನೇ ಮಾಡ್ಲಿಕ್ಕೆ ಹೋದ್ರು ಕಾಣದ ಕೈಗಳಿಂದ ನಿಮ್ಮ ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಂತಹವರು ಈ ಕಾರ್ತವೀರ್ಯಾರ್ಜುನನ ಮೊರೆ ಹೋಗಿ ಕಾರ್ತವೀರ್ಯಾರ್ಜುನನಿಗೆ ನಮಿಸಿ ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಈ ಆರಾಧನೆಯನ್ನು ಮಾಡಬೇಕು, ಈ ದೀಪಾರಾಧನೆಯನ್ನು. ಯಾಕೆ ಅಂದರೆ ಕಾರ್ತವೀರ್ಯಾರ್ಜುನ ಸುದರ್ಶನ ಚಕ್ರ ಅನ್ನೋದನ್ನು ಮರಿಬಾರ್ದು ನಾವು. ಸುದರ್ಶನ ಚಕ್ರದ ಮುಂದೆ ಯಾರೂ ಸಹ ನಿಲ್ಲಲ್ಲ, ಸುದರ್ಶನ ಚಕ್ರಕ್ಕೆ ಮಾತ್ರ ಜಯ ಆಗುತ್ತೆ. ಹಾಗಾಗಿ ಕಾರ್ತವೀರ್ಯಾರ್ಜುನನ ಮುಂದೆ ಯಾರೂ ನಿಲ್ಲಲ್ಲ. ಅದು ವಿಷ್ಣುವನ್ನು ಬಿಟ್ಟು ಬೇರೆ ಯಾರೂ ಸಹ ಕಾರ್ತವೀರ್ಯಾರ್ಜುನನನ್ನು ಜಯಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ನಿಮ್ಮ ಶತ್ರುಗಳನ್ನು ಗೆಲ್ಲಲಿಕ್ಕೆ, ನೀವು ಕಳ್ಕೊಂಡಿರ್ತಕ್ಕಂತಹ ವಸ್ತುಗಳನ್ನು ಪಡೀಲಿಕ್ಕೋಸ್ಕರ ಈ ಕಾರ್ತವೀರ್ಯಾರ್ಜುನನ ದೀಪಾರಾಧನೆಯನ್ನು ಮನೆಯಿಂದ ಹೊರಗಡೆ ನಿರ್ಜನ ಪ್ರದೇಶಗಳಲ್ಲಿ ಮಾಡಬೇಕಾಗುತ್ತೆ. ನಿಮ್ಮ ಮನೆ ಹತ್ರ ಇರ್ತಕ್ಕಂಥ ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶವನ್ನು ನೋಡ್ಕೊಳ್ಳಿ. ಈ ದೀಪಾರಾಧನೆಯನ್ನು ಭಾನುವಾರದಂದು ಮಾಡಬೇಕು. ಭಾನುವಾರದಂದು ಹೋಗಿ ಆ ಸ್ಥಳದಲ್ಲಿ, ಅಂದರೆ ಒಂದು ಮರದ ಕೆಳಗೆ ಸ್ಥಳವನ್ನು ಶುದ್ಧಿ ಮಾಡ್ಕೊಳ್ಳಿ. ಶುದ್ಧಿ ಮಾಡಿಕೊಂಡ ನಂತರ ಉಪ್ಪನ್ನು ಹಾಕಿ, 1 kg 2 kg ಅಷ್ಟು ಉಪ್ಪು, ಯಥಾಶಕ್ತಿ ಉಪ್ಪನ್ನು ತೆಗೆದುಕೊಂಡು ಹೋಗಿ ರಾಶಿ ಥರ ಮಾಡಿಕೊಂಡು ಆ ಉಪ್ಪನ್ನು ತ್ರಿಕೋನಾಕಾರವಾಗಿ ಮಾಡ್ಕೊಳ್ಳಿ. ಒಂದು ಉಪ್ಪನ್ನು ಹಾಕಿಬಿಟ್ಟು ರಾಶಿ ಥರ ಮಾಡಿಕೊಂಡು ಅದಕ್ಕೆ ತ್ರಿಕೋನಾಕಾರವಾಗಿ, ಅಂದರೆ ತ್ರಿಭುಜಾಕಾರವಾಗಿ ಆ ಉಪ್ಪಿನ ಆಕಾರವನ್ನು ಮಾಡ್ಕೊಳ್ಳಿ. ಉಪ್ಪಿನ ಆಕಾರ ತ್ರಿಕೋನಾಕಾರವಾಗಿರಬೇಕು. ಅದರ ಮೇಲೆ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ದೀಪವನ್ನು, ಮಣ್ಣಿನ ದೀಪವನ್ನು, ಒಂದು ದೀಪವನ್ನು ಇಟ್ಟು ಆ ದೀಪವನ್ನು ಹಚ್ಚಿ. ಈ ದೀಪಕ್ಕೆ ಯಾವ ಎಣ್ಣೆ ಬಳಸಬೇಕಪ್ಪ ಅಂದರೆ ತಂತ್ರದಲ್ಲಿ ಪ್ರಮುಖವಾಗಿ ಬಳಸ್ತಕ್ಕಂಥದ್ದು ಸಾಸಿವೆ ಎಣ್ಣೆಯನ್ನು. ಹಾಗಾಗಿ ಸಾಸಿವೆ ಎಣ್ಣೆಯನ್ನು ಬಳಸಿ ದೀಪವನ್ನು ಹಚ್ಚಿ. ದೀಪವನ್ನು ಹಚ್ಚಿದ ನಂತರ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ನಿಮಗೆ ಬೇಕಾಗಿರ್ತಕ್ಕಂಥದ್ದನ್ನು ಆ ಕಾರ್ತಿವೀರಾರ್ಜುನನ ಬಳಿ ಕೇಳ್ಕೊಳ್ಳಿ. ದೀಪಾರಾಧನೆಯಲ್ಲಿ ಕೆಂಪು ಹೂವನ್ನು ಬಳಸಬೇಕು. ಕೆಂಪು ಹೂವನ್ನು ಹಾಕಿ ಇಟ್ಟು ಆ ಕಾರ್ತಿವೀರ್ಯಾರ್ಜುನನ ಬಳಿ ನಿಮಗೇನು ಬೇಕೋ ಅದನ್ನು ಕೇಳ್ಕೊಳ್ಳಿ. ಇದರ ನಂತರ ಕಾರ್ತಿವೀರ್ಯಾರ್ಜುನ ಒಂದು ಮಂತ್ರವನ್ನು ನೀವು ಕನಿಷ್ಠ ಪಕ್ಷ 18 ಬಾರಿ ಅಥವಾ 21 ಬಾರಿ, ಸಾಧ್ಯ ಆದರೆ 108 ಬಾರಿ ಹೇಳ್ಕೊಳ್ಳಿ. ಆ ಮಂತ್ರ ಹೀಗಿದೆ: ಓಂ ಕಾರ್ತಿವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂ ಚ ಲಭ್ಯತೆ. ಮತ್ತೊಮ್ಮೆ ಹೇಳ್ತೀನಿ, ಓಂ ಕಾರ್ತಿವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ. ಈ ಮಂತ್ರವನ್ನು ಡಿಸ್ಕ್ರಿಪ್ಷನಲ್ಲೂ ಸಹ ಹಾಕಿರ್ತೇನೆ. ಈ ಮಂತ್ರವನ್ನು ಹೇಳಿಕೊಂಡು ಕಾರ್ತಿವೀರ್ಯಾರ್ಜುನ ಆರಾಧನೆಯನ್ನು, ದೀಪಾರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಶತ್ರುಗಳು ಸಂಹಾರ ಆಗ್ತಾರೆ. ನಿಮಗೆ ಶತ್ರುಗಳ ಭಯವಿಲ್ಲದೆ ನೀವು ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳಲ್ಲೂ ಜಯ ಸಿಗುತ್ತೆ. ಏನೇ ಮಾಡಿದ್ರೂ ಸಹ ಮಾಡೋದಕ್ಕೂ ಮುಂಚೆ ಆ ವಿಷಯನ ಸಂಪೂರ್ಣವಾಗಿ ತಿಳ್ಕೊಂಡು ಅದರ ಸಾಧಕ ಬಾಧಕಗಳನ್ನು ಮನನ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ತಂತ್ರಗಳನ್ನು ಮಾಡಿಕೊಳ್ಳಿ. ಹೀಗೆ ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡಿತೀರಾ. ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಅರಿವಿದ್ದೋ ಅರಿವಿಲ್ಲದೇನೋ ಮಾಡ್ತಕ್ಕಂಥದ್ರಿಂದ ದುಷ್ಪರಿಣಾಮಗಳು ತುತ್ತಾಗಬೇಕಾಗ್ತದೆ. ಹಾಗಾಗಿ ಯಾವುದೇ ವಿಷಯವನ್ನು ಸರಿ ಸಂಪೂರ್ಣವಾಗಿ ಒಂದ್ಸರಿ ಅಲ್ಲ, ಮತ್ತೆ ಮತ್ತೆ ಅದರ ಬಗ್ಗೆ ತಿಳ್ಕೊಂಡು ಆ ಪೂಜೆಗಳನ್ನು, ಮನೆಗಳಲ್ಲಿ ಮಾಡೋ ಪೂಜೆಗಳನ್ನು ಮತ್ತೆ ಮತ್ತೆ ತಿಳ್ಕೊಂಡು ಮಾಡೋದ್ರಿಂದ ಎಲ್ಲರಿಗೂ ಕ್ಷೇಮ, ಎಲ್ಲರೂ ಸುಭಿಕ್ಷವಾಗಿರ್ತೀರಾ. ಇನ್ನು ಇದೇ ಥರ ಯಾವುದರ ಬಗ್ಗೆ ನಿಮಗೆ ಮಾಹಿತಿಗಳು ಬೇಕು ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಸಂಗ್ರಹಿಸಿ ಸಾಧಕ ಬಾಧಕಗಳನ್ನು ನಿಮಗೆ ತಿಳಿಸ್ತೇನೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.